Hi friends, welcome to Rajini Express. ನಾನು ರಜನಿ. ಇವತ್ತು ಭಾನುವಾರ ಆಯಿತಾ, ಅದಕ್ಕೆ ನಾನು ಪ್ರಸನ್ನ ಥಿಯೇಟರು ಮತ್ತು ಅನುಪಮ ಥಿಯೇಟರ್ ಎರಡಕ್ಕೂ ಹೋಗಿದೆ. ಫಸ್ಟು ಇವಾಗ ನಾನು ಪ್ರಸನ್ನ ಥಿಯೇಟರ್ದು ರಿವ್ಯೂನ ಕೊಡ್ತಾ ಇದ್ದೀನಿ. ಹೊರಗಡೆ ನೀವು ನೋಡ್ತಾ ಇದ್ದೀರಾ, ಸಾಕಷ್ಟು ಸಂಖ್ಯೆಯಲ್ಲಿ ಜನ ಬಂದಿದ್ದಾರೆ, ಫ್ಯಾಮಿಲಿ ಆಡಿಯನ್ಸ್ ಇದ್ದಾರೆ, ಆಮೇಲೆ ರಿಪೀಟೆಡಾಗಿ ಬಂದಿರೋರು ಇದ್ದಾರೆ. ಒಳಗಡೆ 12:45 ಶೋ ನಡೀತಾ ಇದೆ, 3:45ಗೆ ಇನ್ನೇನೋ ಹೊರಗೆ ಬರ್ತಾರೆ. ಒಳಗಡೆನೂ ಹೌಸ್ಫುಲ್ಲು. ನೆಕ್ಸ್ಟು ಇವಾಗ 3:45ಗೆ ಇನ್ನೊಂದು ಶೋ ಇದೆಯಲ್ಲ, ಅದಕ್ಕೂ ಕೂಡ ಹೌಸ್ಫುಲ್ಲು. ಅದಕ್ಕೆ ಇಷ್ಟು ಜನ ಹೊರಗಡೆ ನಿಂತಿದ್ದಾರೆ. ನಾನು ಎಲ್ಲೂ ಎಡಿಟ್ ಮಾಡ್ತಿಲ್ಲ ಅಪ್ಪ, ಹೆಂಗಿದೆ ಹಂಗೆ ಅಪ್ಲೋಡ್ ಮಾಡ್ತೀನಿ. ಜನ ಏನು ಹೇಳ್ತಾರೆ ಸುಮ್ಮನೆ ಬನ್ನಿ ಕೇಳಿ. ಸರ್ ಮೂವಿ ಹೇಗಿತ್ತು? ಮೂವಿ ಹೇಗಿತ್ತು?
ಚೆನ್ನಾಗಿದೆ.
ಸರ್ ಮೂವಿ ಹೇಗಿತ್ತು?
ಚೆನ್ನಾಗಿದೆ, ಚೆನ್ನಾಗಿದೆ.
ಸರ್ ಮೂವಿ ಹೇಗಿದೆ?
ಸೂಪರ್ ಆಗಿತ್ತು ಮೇಡಮ್. ದರ್ಶನ್ ಸರ್ ಚೆನ್ನಾಗಿ ಮಾಡೋರು.
ಸರ್ ಮೂವಿ ಹೇಗಿತ್ತು? ಸರ್ ಮೂವಿ ಹೇಗಿತ್ತು?
ಇಲ್ಲ, ಚೆನ್ನಾಗಿದೆ.
ಮೂವಿ ಹೇಗಿತ್ತು ಸರ್? ಸರ್ ಮೂವಿ ಹೇಗಿತ್ತು? ಸರ್ ಮೂವಿ ಹೇಗಿತ್ತು?
Super super.
Sir movie ಹೇಗಿತ್ತು? ಮೇಡಮ್ ಮೂವಿ ಹೇಗಿತ್ತು ಮೇಡಮ್?
Super picture.
ಹೇಗಿತ್ತು? ಮೂವಿ ಹೇಗಿತ್ತು?
ಚೆನ್ನಾಗಿದೆ, ಚೆನ್ನಾಗಿದೆ.
ಸರ್ ಮೂವಿ ಹೇಗಿತ್ತು?
ಸೂಪರ್ ಆಗೈತೆ.
ಸರ್ ಮೂವಿ ಹೇಗಿತ್ತು?
ಸೂಪರ್ ಆಗಿದೆ, ಸೂಪರ್
ಮೂವಿ ಹೇಗಿತ್ತು ಸರ್?
ಸಕ್ಕತ್ತಾಗಿತ್ತು.
ಸರ್ ಮೂವಿ ಹೇಗಿತ್ತು? ಮೇಡಮ್ ಮೂವಿ ಹೇಗಿತ್ತು?
ಸೂಪರ್.
ಮೂವಿ ಹೇಗಿತ್ತು ಮೇಡಮ್? ಸರ್ ಮೂವಿ ಹೇಗಿತ್ತು?
ಸೂಪರ್ ಇತ್ತು.
ಮೂವಿ ಹೇಗಿತ್ತು?
ಸೂಪರ್ ಆಗಿತ್ತು.
Movie super.
ಹೇಗಿತ್ತು?
Super super.
Challenging star ದರ್ಶನ್ಗೆ super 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 super.
Movie ಹೇಗಿತ್ತು?
ಚಾಲೆಂಜಿಂಗ್ ಸ್ಟಾರ್ಗೆ ಜೈ.
ಸರ್ ಮೂವಿ ಹೇಗಿತ್ತು?
ಸೂಪರ್.
ಮೂವಿ ಹೇಗಿತ್ತು?
ಚೆನ್ನಾಗಿತ್ತು.
ಮೂವಿ ಹೇಗಿತ್ತು?
ರೈತರ ಬಗ್ಗೆ, ಜಾತಿ ಬಗ್ಗೆ ಒಳ್ಳೆ ರೀತಿ ತೆಗೆದಿದ್ದಾರೆ. ಒಳ್ಳೆ ಸಬ್ಜೆಕ್ಟು. ದರ್ಶನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕುಮಾರ್ ಗೋವಿಂದ್ ಅವರ ಆಕ್ಟಿಂಗ್ ಸಖತ್ ಮಾಡಿದ್ದಾರೆ. ಚೆನ್ನಾಗಿದೆ, ಒಳ್ಳೆ ಸಬ್ಜೆಕ್ಟ್.
ಮೂವಿ ಹೇಗಿದೆ ಸರ್?
ಒಳ್ಳೆ ಫಿಲಮ್.
ಮೂವಿ ಹೇಗಿತ್ತು?
ಸೂಪರ್ ಆಗಿತ್ತು.
ಚೆನ್ನಾಗಿದೆ.
ಮೂವಿ ಹೇಗಿತ್ತು?
ಸೂಪರ್ ಆಗಿತ್ತು.
ಸರ್ ಮೂವಿ ಹೇಗಿತ್ತು?
ಸಖತ್ತಾಗಿತ್ತು.
ಸರ್ ಮೂವಿ ಮೇಡಮ್
ತುಂಬ ಚೆನ್ನಾಗಿದೆ ಫಿಲಮ್.
ಚೆನ್ನಾಗಿತ್ತು.
ಮೂವಿ ಹೇಗಿತ್ತು?
ಸೂಪರ್.
ಸರ್ ಮೂವಿ ಹೇಗಿತ್ತು? ಮೂವಿ ಹೇಗಿತ್ತು ಮೇಡಮ್?
ಹೊಸ ಮೂವಿ.
ಮೇಡಮ್ ಸರ್ ನಿಮಗೆ ಓಕೆ, ಮೂವಿ
ಚೆನ್ನಾಗಿತ್ತು.
ಆಗೈತೆ ಮಾತ್ರ.
ಮೂವಿ ಹೇಗಿತ್ತು?
ಚೆನ್ನಾಗಿದೆ ಫಿಲಮ್.
ಮೂವಿ ಸರ್ ಮೂವಿ ಹೇಗಿತ್ತು?
ಸೂಪರ್ ಆಗಿತ್ತು.
Super super.
Movie ಹೇಗಿತ್ತು?
ಜೈ D boss super movie.
Movie ಹೇಗಿತ್ತು ಮೇಡಮ್? ಮೇಡಮ್ ನಿಮ್ಗೆ ಹೇಗಿತ್ತು?
ಲೆವೆಲ್.
ಹೇಗಿತ್ತು?
ತುಂಬ ಚೆನ್ನಾಗಿತ್ತು ಮೂವಿ. ಸಮಾಜದಲ್ಲಿ ಈ ಥರದ್ದು ಶೋಷಣೆ ವಿರುದ್ಧವಾಗಿ ಹೋರಾಡುವಂಥದ್ದು ಮೂವಿಗಳು ಈ ಥರ ಬರಬೇಕು. ದೇವರಾಜ್ ಅವ್ರದ್ದು ಹುಲಿಯ ಹಾಗೂ ದುನಿಯಾ ವಿಜಯ ಅವ್ರದ್ದು ಕೆಲವು ಮೂವಿಗಳು ತುಂಬ ಈ ಥರ ಸಮಾಜದಲ್ಲಿ ಹೋರಾಟವನ್ನು ಮಾಡುವಂಥದ್ದು, ಜನಗಳಿಗೆ ಒಂದು ನ್ಯಾಯವನ್ನು ಕೊಡುವಂಥದ್ದು, ಸಮಾನತೆ ವಿರುದ್ಧವಾಗಿ ಹೋರಾಡುವಂಥದ್ದು, ಸಂವಿಧಾನವನ್ನು ರಕ್ಷಣೆ ಮಾಡುವಂತಹ ಒಂದು ಸಿನಿಮಾಗಳು ಇವೆಲ್ಲವೂ ಸಮಾಜಕ್ಕೆ ಒಂದು ಮಾರಕವಾಗಿ ಬೆಳವಣಿಗೆಯಲ್ಲಿ ಉದ್ಧಾರ ಆಗಬೇಕು ಅಂತ ಜನಗಳಿಗೆ ಒಂದು ಈ ಥರದ ಮೂವಿಗಳು.
ಸರ್ ಮೂವಿ ಹೇಗಿತ್ತು?
ಡಿ ಬಾಸ್, ನಮ್ಮ ಬಾಸ್, ನಮ್ಮ D boss, D boss, boss boss D boss.
Okay, movie ಹೇಗಿತ್ತು?
D boss.
Okay, movie
ತುಂಬಾ ದಿನ ಆದ್ಮೇಲೆ ಒಳ್ಳೆ ಮೂವಿ ಕೊಟ್ಟಿದ್ದಾರೆ. ಫ್ಯಾಮಿಲಿ ಆಡಿಯನ್ಸ್ ಫುಲ್ ಎಂಜಾಯ್ ಮಾಡಿದ್ರು. ಜೈ ಡಿ ಬಾಸ್.
ಮೂವಿ ಹೇಗಿತ್ತು?
ಜೈ ಡಿ ಬಾಸ್.
ಮೂವಿ ಹೇಗಿತ್ತು?
ಚೆನ್ನಾಗಿದೆ ಮೇಡಮ್, ಚೆನ್ನಾಗಿದೆ, ನೋಡಬಹುದು.
ಡಿ ಬಾಸ್ ಸಖತ್ತಾಗಿದೆ.
ಸೂಪರ್ ಆಗಿದೆ,
ಚೆನ್ನಾಗಿದೆ.
ಸರ್ ಮೂವಿ ಹೇಗಿತ್ತು? ಮೂವಿ ಹೇಗಿತ್ತು?
ತುಂಬಾ ಚೆನ್ನಾಗಿದೆ, ಸೂಪರ್ ಆಗಿದೆ ಮೂವಿ, ಫುಲ್ ಸೂಪರ್.
ರೈತರ ಬಗ್ಗೆ ಸಪೋರ್ಟ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ಜಾತಿ ಭೇದ ಮಾಡಬೇಡಿ, ಪ್ರೀತಿ, ಆಮೇಲೆ ಪ್ರಾಣಿ ಉಳಿಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಡಿ ಬಾಸ್ ಇಂದ ತುಂಬಾ ಕಲಿಯೋದಿದೆ. ಜೈ ಡಿ ಬಾಸ್.
ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಮೂವಿ ಸೂಪರ್ ಆಗಿತ್ತು. ನಮ್ಮ ಬಾಸ್ ಮೂವಿ ತುಂಬಾ ಚೆನ್ನಾಗಿದೆ. 100 ಡೇಸ್ ಅಲ್ಲ, 1000 ಡೇಸ್ ಓಡಬೇಕು. ದಯವಿಟ್ಟು ಎಲ್ಲ ಕನ್ನಡ ಚಿತ್ರನ ಕನ್ನಡ ಮಂದಿರದಲ್ಲೇ ಬಂದು ನೋಡಿ ಪ್ಲೀಸ್.
ಬಾಕ್ಸ್ ಆಫೀಸ್
ಮೂವಿ ಹೇಗಿದೆ ಸರ್?
ಯಾರು ರಿವ್ಯೂ ಕೇಳಬೇಡಿ, ಫಿಲಮ್ ಬಂದು ನೋಡಿ. ರಿವ್ಯೂ ಕೇಳ್ತಾರೆ, ಎಲ್ಲ ಹೇಳ್ತಾರೆ, ನೆಗೆಟಿವ್ ಪಾಸಿಟಿವ್ ಎಲ್ಲ ಹೇಳ್ತಾರೆ. ಯಾರು ಕೇಳಬೇಡಿ, ಬಂದು ಫಿಲಮ್ ನೋಡಿ. ಫಿಲಮ್ ನೋಡಿ ಎಲ್ಲ ಅರ್ಥ ಆಗುತ್ತೆ.
ಅಷ್ಟೇ ಮೇಡಮ್.
ಮೇಡಮ್, ಮೂವಿ ಹೇಗಿತ್ತು?
ಬಾಂಬಾಟ್ ಆಗಿತ್ತು ಮೂವಿ, ತುಂಬಾ ಚೆನ್ನಾಗಿದೆ.
ಮೂವಿ ಹೇಗಿತ್ತು?
ಸೂಪರ್ ಆಗಿದೆ.
ಸರ್, ಮೂವಿ ಹೇಗಿತ್ತು?
ಸೂಪರ್ ಆಗಿದೆ.
ಸರ್, ಮೂವಿ ಹೇಗಿದೆ? ಮೇಡಮ್, ಚೆನ್ನಾಗಿದೆ. ಸರ್, ನಿಮಗೆ?
ಚೆನ್ನಾಗಿದೆ.
ಸರ್, ಮೂವಿ ಸರ್, ಮೂವಿ ಹೇಗಿದೆ?
ಚೆನ್ನಾಗಿದೆ.
ಸೂಪರ್.
ಸರ್, ಮೂವಿ ಹೇಗಿದೆ ಮೇಡಮ್? ಚೆನ್ನಾಗಿದೆ. ಸರ್, ಮೂವಿ ಹೇಗಿದೆ?
ಚೆನ್ನಾಗಿದೆ.
ನಿಮ್ಗೆ ಹೇಗೆ ಅನಿಸ್ತು?
ಚೆನ್ನಾಗಿದೆ.
ನಿಮಗೆ?
ಸೂಪರ್ ಆಗಿದೆ.
ಹಾ, ರಜನಿ.
ಸೂಪರ್ ಆಗಿದೆ, ಸೂಪರ್.
ಹಾ, ಚೆನ್ನಾಗಿದೆ.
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 ಸೂಪರ್ ಆಗಿದೆ.
ಸರ್, ನಿಮ್ಗೆ ಹೇಗೆ ಅನಿಸ್ತು?
Super super.
Sir, movie ಹೇಗಿದೆ?
ಚೆನ್ನಾಗಿದೆ. ಜೈ D boss. ಜೈ ಡಿ ಬಾಸ್ ಮೂವಿ ಸೂಪರ್ ಆಗಿದೆ. ಎಲ್ಲ ಕನ್ನಡಿಗರು ಬಂದು ಸಪೋರ್ಟ್ ಮಾಡಿ. ಮೂವಿ ನೆಕ್ಸ್ಟ್ ಲೆವೆಲ್ ಇದೆ. ಜೈ D boss, super movie.
Movie ಹೇಗಿದೆ?
ಸೂಪರ್ ಆಗಿದೆ ಮೂವಿ. ಕನ್ನಡ ಅಂದ್ರೆ ಈ ತರ ಮೂವಿ ತೆಗಿಬೇಕು ಅಂತ. ಜೈ ಬಟ್ ಜೈ ಡಿ ಬಾಸ್.
ಮೂವಿ ಹೇಗಿದೆ?
ಸೂಪರ್ ಆಗಿತ್ತು ಮ್ಯಾಮ್. ಫಸ್ಟು ರಾಜಕಾರಣಿಗಳಿಗೆ ಮೂವಿ ತೋರಿಸಿ, ಅದು ಬರಬೇಕು. ರೈತರಿಗೆ ಏನಿದೆ ಅದನ್ನ ಕರೆಕ್ಟಾಗಿ ಅವ್ರಿಗೆ ಕೊಟ್ಟರೆ ಸರಿ ಹೋಗುತ್ತೆ. ಫಸ್ಟು ಸಿದ್ದರಾಮಯ್ಯ ಅವರಿಗೆ ಇದನ್ನೆಲ್ಲ ಫಸ್ಟು ತೋರಿಸಿ ಮೂವಿನ ಕರ್ಕೊಂಬಂದು.
ಮೇಡಮ್, ಮೂವಿ ಹೇಗೆ?
ಸೂಪರ್ ಆಗಿದೆ ಮ್ಯಾಮ್. ಜೈ ಡಿ ಬಾಸ್.
ಮೂವಿ
ಜೈ ಡಿ ಬಾಸ್, ಜೈ ಕಾಟೇರ. ಬಾಸ್ ಇನ್ನೊಂದು ಹೆಸರೇ ಡಿ ಬಾಸ್ ಅಕ್ಕ.
ಮುಂದೇನು ಬರಲ್ಲ, ಮುಂದೇನು ಬರಲ್ಲ. ಜೈ ಡಿ ಬಾಸ್ ಜೈ.
ಮೂವಿ ಹೇಗಿದೆ ಮೇಡಮ್?
ಚೆನ್ನಾಗಿದೆ.
100 ಡೇಸ್
ಸರ್, ಮೂವಿ ಹೇಗಿದೆ?
ತುಂಬಾ ಚೆನ್ನಾಗಿದೆ ಫಿಲಮ್, ನೋಡ್ಬೋದು.
ಮೇಡಮ್?
ಚೆನ್ನಾಗಿದೆ ಮೇಡಮ್, ಮೂವಿ ಚೆನ್ನಾಗಿದೆ.
ನಿಮ್ಗೆ ಹೇಗೆ ಅನಿಸ್ತು ಮೇಡಮ್?
ಚೆನ್ನಾಗಿದೆ.
ಸರ್, ಮೂವಿ ಹೇಗಿದೆ?
ಸೂಪರ್ ಆಗಿದೆ.
ಸರ್, ಮೂವಿ ಹೇಗಿದೆ?
ಮೂವಿ ಸೂಪರ್ ಆಗೈತೆ ನಮ್ಮ ಜೈ ಡಿ ಬಾಸ್.
ಮೂವಿ ಹೇಗಿದೆ?
ಮೂವಿ ಸೂಪರ್ ಆಗಿದೆ. ಜೈ ಡಿ ಬಾಸ್.
ಮೂವಿ ಹೇಗಿದೆ ಸರ್? ಸರ್, ಮೂವಿ ಹೇಗಿದೆ madam?
D boss, D boss, ನಮ್ ಬಾಸ್ ಡಿ ಬಾಸ್. ಚೆನ್ನಾಗಿದೆ, ಚೆನ್ನಾಗಿದೆ ನೋಡಿ ಎಲ್ಲರೂ. D boss.
Sir, movie ಹೇಗಿದೆ?
ಮೂವಿ ಸಕ್ಕತ್ತಾಗಿದೆ ಮೇಡಮ್, ಸಕ್ಕತ್ತಾಗಿದೆ ಮೂವಿ. ಕನ್ನಡ ಅಂದರೆ ಈ ಥರ ಇರುತ್ತೆ ಮೂವಿ. ಡಿ ಬಾಸ್ ಅಂದರೆ D boss movie.
Sir, madam, movie ಹೇಗಿದೆ? ಚೆನ್ನಾಗಿದೆ. ಸರ್, ಮೂವಿ ಹೇಗಿದೆ? ಮೂವಿ ಹೇಗಿದೆ ಮೇಡಮ್?
ಸೂಪರ್ ಆಗಿದೆ, ಸೂಪರ್ ಮೂವಿ.
ಸರ್, ಮೂವಿ ಮೂವಿ ಹೇಗಿದೆ?
ಚೆನ್ನಾಗಿದೆ ಅಕ್ಕ. Super madam. D boss, D boss full ಸೂಪರ್.
ಏನ್ ಇಷ್ಟ ಆಯ್ತು? ಏನ್ ಇಷ್ಟ ಆಯ್ತು?
ನಾನು ನಿಮ್ಮ ದೊಡ್ಡ ಅಭಿಮಾನಿ. ನೀವು ಹೀಗೆ ಡಿ ಬಾಸ್ ಬಗ್ಗೆ ತುಂಬಾ ಈ ತರ ಮಾಡ್ತಾ ಇರಿ. ಜೈ ಕಾಟೇರ, ಜೈ D boss.
Super madam, super D boss.
Super movie. ಮೂರನೇ ಸಾರಿ ನೋಡಕ್ ಬಂದಿದ್ವಿ ನಾವು. ಚೆನ್ನಾಗಿದೆ.
ಒಳ್ಳೆ ಮೂವಿ ಮ್ಯಾಮ್, ಸೂಪರ್ ಸೂಪರ್ ಆಗಿದೆ ಮ್ಯಾಮ್.
ಇನ್ಯಾರು ಅವರಪ್ಪ? ಸರ್, ಮೂವಿ ಹೇಗಿದೆ?
Super madam.
ಏನ್ ಇಷ್ಟ ಆಯ್ತು?
ನನಗೆ ಕ್ರಾಂತಿ ಅವರು ಬರೋದು ಇಷ್ಟ ಆಯಿತು ನನಗೆ. ಹೌದು, ಅವರು ಅಭಿಮಾನಿ, ದೊಡ್ಡ ಅಭಿಮಾನಿ.
ಸರ್, ನೀವು ನೋಡಿದ್ರಾ? ಮಾತಾಡ್ತೀರಾ ಹೇಳಿ.
ಡಿ ಬಾಸ್ ಫಿಲಮ್ ಸಖತ್ತಾಗಿದೆ.
ಸರ್, ಮೂವಿ ಹೇಗಿದೆ?
ತುಂಬ ಚೆನ್ನಾಗಿದೆ ಅಮ್ಮ.
ಏನು ಇಷ್ಟ ಆಯ್ತು ಸರ್?
ಎಲ್ಲ ಸೀನ್ ಇಷ್ಟ ಆಗಿದೆ. ದರ್ಶನ್ ಆ್ಯಕ್ಟಿಂಗ್ ಆಗಿರಲಿ, ಫೈಟ್ ಆಗಿರಲಿ, ಎಲ್ಲ ತುಂಬ ಚೆನ್ನಾಗಿದೆ.
ಓಕೆ. ಪುಟ್ಟ, ನಿಮ್ಗೆ ಇಷ್ಟ ಆಯ್ತಾ? ಹಾಂ. ಮೇಡಮ್, ನಿಮ್ಗೆ ಇಷ್ಟ ಆಯ್ತಾ?
ತುಂಬ ಚೆನ್ನಾಗಿ. ದರ್ಶನ್ ಫ್ಯಾನ್ ಇವಳು.
ನಾವು ದರ್ಶನ್ ಫ್ಯಾನು, ತುಂಬಾ ಚೆನ್ನಾಗಿತ್ತು.
ಇನ್ನೊಂದ್ಸಲ ಹೇಳಿ, ಏನು ಹೇಳಿದ್ರಲ್ಲ?
ಇನ್ನೊಂದ್ಸತಿ ಬರ್ತೀವಿ, ಇನ್ನೊಂದ್ಸತಿ ಬರ್ತೀವಿ.
ಓಕೆ, ನಿಮ್ಗೇನು?
ಚೆನ್ನಾಗಿದೆ ಮೇಡಮ್, ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಇಷ್ಟ ಆಯ್ತಾ? ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡ್ಬೋದಾ?
ನೋಡ್ಬೋದು.
ಒಳ್ಳೆ ಮೂವಿನಾ?
ಹಾ, ಒಳ್ಳೆ movie.
Okay, thank you sir. Movie ಹೇಗಿತ್ತು?
ಮೇಡಮ್, ತುಂಬ ಚೆನ್ನಾಗಿದೆ. ಮೊದಲನೇ ಸರಿ ನೋಡಿದ್ದೀವಿ, ಮತ್ತೆ ಸರಿ ಬರ್ತಾ ಇದ್ದೀವಿ. ಕುಟುಂಬ ಎಲ್ಲ ನೋಡ್ಬೋದು. 100 ಡೇಸ್ ಹೋಗುತ್ತೆ. Super super madam.
Thank you. Friends, ನೀವು ನೋಡ್ತಾ ಇದ್ದೀರಾ, ಇವಾಗ ಮಧ್ಯಾಹ್ನ 3:45 ಶೋಗೆ ಪ್ರಸನ್ನ ಥಿಯೇಟ್ರಲ್ಲಿ ಯಾವ ರೀತಿ ಕ್ರೌಡ್ ಇದೆ ಅಂತ. ಸೊ ಹೌಸ್ಫುಲ್ ಪ್ರದರ್ಶನ ಕಾಣ್ತಾ ಇದೆ ಅಂತ ಹೇಳ್ಬೋದು. ಈಗಲೂ ಅಷ್ಟೇ, ಈ 12:45 ಶೋನು ಹೌಸ್ಫುಲ್ ಆಗಿತ್ತು. ಸೊ ಈ ಶೋನು ಕೂಡ ಹೌಸ್ಫುಲ್ಲು. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ನೀವು ನೋಡ್ಬೋದು, ಜಾಸ್ತಿ ಫ್ಯಾಮಿಲಿ ಆಡಿಯನ್ಸ್ಗಳೇ ಬಂದಿದ್ದಾರೆ. ಮಹಿಳೆಯರು, ಪುರುಷರು ಎಲ್ಲರೂ ಹಾಯ್ ಮಾಡ್ತಾರೆ. Hi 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 hi. ನೀವು ನೋಡ್ತಾ ಇದ್ದೀರಾ. ಇಲ್ಲೂ ನೋಡಿ, ಆಲ್ರೆಡಿ ತುಂಬ ಜನ ಒಳಗೆ ಹೋಗಿದ್ದಾರೆ. ಫುಲ್ ಫ್ಯಾಮಿಲಿ ಆಡಿಯನ್ಸು ಮಕ್ಕಳ ಜೊತೆ ಬರ್ತಾ ಇದ್ದಾರೆ. ಅಲ್ಲೂ ಅಷ್ಟೇ, ಮೇಲ್ಗಡೆನೂ, ಇಲ್ಲೂ ಅಷ್ಟೇ, ಇಲ್ಲೂ ಅಷ್ಟೇ. ಒಳಗಡೆ ನೀವು ನೋಡ್ತಾ ಇದ್ದೀರಾ. ಥಿಯೇಟರ್ಗೆ ಏನು ಹೇಳೋದು, ಹಬ್ಬ ಹಬ್ಬ ಅಂತ ಹೇಳ್ಬೋದು.
ಸೂಪರ್ ಮೂವಿ ಅಣ್ಣ, ಸೂಪರ್.
ಚೆನ್ನಾಗಿತ್ತು.
100 ಡೇಸ್ ಫಿಕ್ಸ್. ಜೈ D boss.
Super movie, 100 days fix.
Madam, ಇವರು ಗಣೇಶ್ ಫ್ಯಾನು, ಇವತ್ತಿನ ಡಿ ಬಾಸ್ ಫ್ಯಾನ್ ಆಗಿದ್ದಾರೆ. ಜೈ ಡಿ ಬಾಸ್.
ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಔಟ್ಸೈಡ್ ಹೆಂಗಿದೆ ಇಲ್ಲಿ ಕ್ರೌಡ್ ಅಂತ. ಎಲ್ಲೋ ನೋಡ್ತಾ ಇದ್ದೀರಾ ನೀವು, ಚಿತ್ರಮಂದಿರ ಅಂತ ತುಂಬಿ ತುಳುಕಾಡ್ತಾ ಇದೆ. ಹಾಂ, ಬನ್ನಿ ಸರ್.
ಮೇಡಮ್, ಸಕ್ಕತ್ತಾಗಿ ಮಾಡ್ತೀರಾ ನಮ್ಮ ಬಾಸ್ ಬಗ್ಗೆ. Thank you madam.
Thank you, thank you, thank you. Review ಕೊಟ್ರೆ ಇಲ್ವಾ? Thank you, thank you.
ಸಕ್ಕತ್ತಾಗಿ ಮಾಡ್ತೀರಾ ಮೇಡಮ್.
ಹಾಂ?
ನಮ್ಮ ಬಾಸ್ ಬಗ್ಗೆ ಸಕ್ಕತ್ತಾಗಿ ಮಾತಾಡ್ತೀರಾ.
Thank you.